ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಈ ರಾಶಿಯವರು ತುಂಬಾ ಶಾಂತ ಸ್ವಭಾವದವರು. ಇವರ ಶಾಂತತೆಯನ್ನು ಅಲ್ಲಗಳೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಯಾವೆಲ್ಲ ರಾಶಿಯಲ್ಲಿ ಜನಿಸಿದವರು ಶಾಂತ ಸ್ವಭಾವದವರು ಅನ್ನೋದನ್ನು ನಾನಿವತ್ತು ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ಲೈಕ್ ಮಾಡೋದನ್ನು ಮರೆಯಲೇಬೇಡಿ, ಶೇರ್ ಮಾಡೋದನ್ನು ಕೂಡ ಮರೆಯಲೇಬೇಡಿ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಿಮ್ಮ ರಾಶಿ ನಕ್ಷತ್ರವನ್ನು ತಿಳಿಸಿ. ಅದರ ಅದು ಒಂದು ವೇಳೆ ನಿಮಗೆ ಗೊತ್ತಿಲ್ಲ ಅಂದರೆ ನಿಮ್ಮ ಡೇಟ್ ಆಫ್ ಬರ್ತನ್ನು ನಮೂದಿಸಿ. ಖಂಡಿತವಾಗ್ಲೂ ನಾನು ರಾಶಿ ನಕ್ಷತ್ರವನ್ನು ತಿಳಿದು ಅದಕ್ಕೆ ತಕ್ಕ ಪರಿಹಾರವನ್ನು ನಾನು ಅಲ್ಲಿ ಸೂಚಿಸ್ತೇನೆ. ಖಂಡಿತವಾಗ್ಲೂ ಮುಕ್ತವಾಗಿ ಹಂಚ್ಕೋಬಹುದು. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿದ ಶಿವದೇವರು ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತಲ್ವ, ಅದನ್ನು ಪ್ರೆಸ್ ಮಾಡುವಾಗ ಆಲ್ ಅಂತ ಬರುತ್ತೆ ಮೊದಲು, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನನ್ನೆಲ್ಲ ನೋಡಿ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆಯೇ ಈ ಒಂದು ರಾಶಿಯವರು ತುಂಬಾ ಶಾಂತ ಸ್ವಭಾವದವರು. ಇವರ ಶಾಂತತೆಯನ್ನು ಅಲ್ಲಗಳೆಯಲು ಯಾರಿಂದಲೂ ಸಾಧ್ಯವಿಲ್ಲವಂತೆ. ಯಾವೆಲ್ಲ ರಾಶಿಯಲ್ಲಿ ಜನಿಸಿದರು ಶಾಂತ ಸ್ವಭಾವದವರು, ನಿಮ್ಮಲ್ಲೂ ಅಂತ ಅದ್ಭುತ ಗುಣ ಇದೆಯಾ? ಹಾಗೆಯೇ ಇವರ ಒಂದು ಈ ಶಾಂತ ಸ್ವಭಾವ ಎಲ್ಲರನ್ನ ಆಕರ್ಷಿಸುತ್ತೆ. ಸಣ್ಣ ಸಣ್ಣ ವಿಷಯಗಳಿಗೂ ಕೆಲವೊಬ್ಬರು ಕೋಪ ಮಾಡಿಕೊಳ್ಳೋದು ಅಥವಾ ಜಗಳ ಮಾಡೋದು ಎಲ್ಲ ಇರುತ್ತೆ. ಆದರೆ ಈ ರಾಶಿಯವರು ತುಂಬಾ ಏನಾಗಿರುತ್ತೆ, ಏನೇ ಆದರೂ ಅದರ ಬಗ್ಗೆ ಆದಷ್ಟು ಶಾಂತ ಚಿತ್ತರಾಗಿ ಇರುವವರು ಮತ್ತು ಅದನ್ನು ಒಂದು ಅವ ಸೂಕ್ಷ್ಮವಾಗಿ ಅವಲೋಕಿಸಿ ಅದನ್ನು ಒಂದು ಏನು ಅದಕ್ಕೆ ಪರಿಹಾರ ಅಂದರೆ ಏನು ಕೋಪಗೊಳ್ಳದೆ ಏನೇ ಒಂದು ಸ ಸ ಏನು ಸಂದರ್ಭ ಬಂದಾಗಲೂ ಯಾವುದೇ ಧೃತಿಗೆಡದೆ ಅದನ್ನು ಶಾಂತ ಚಿತ್ತದಲ್ಲಿ ಅದನ್ನು ನೋಡ್ತಾರಂತೆ. ಅದು ಯಾರು ಅಂದರೆ ಫಸ್ಟಿಗೆ ವೃಷಭ ರಾಶಿಯವರು. ಜೀವನದ ಪ್ರತಿ ಹಂತದಲ್ಲಿ ಸಮತೋಲನವನ್ನು ಕಾಯ್ದುಕೊಂಡು ಇರುವ ಪರಿಸ್ಥಿತಿಯನ್ನು ಶಾಂತವಾಗಿ ಕೊಂಡೊಯ್ಯುವ ಜನರು ವೃಷಭ ರಾಶಿಯವರು. ಹಾಗೆಯೇ ಸವಾಲಿನ ಸಂದರ್ಭಗಳಲ್ಲಿ ಯಾವುದೇ ಸವಾಲು ಬಂದರೂ ಕೂಡ ಮಧ್ಯದಲ್ಲಿ ನಿಂತಿದ್ದರು ಹಾಗೂ ವಿಷಮಯ ವಾತಾವರಣದಿಂದ ತಮ್ಮನ್ನು ತಾವು ಕಾಪಾಡಿಕೊಳ್ಳುವುದರ ಜೊತೆಗೆ ಇತರರನ್ನು ಸಹ ಅಷ್ಟೇ ಶಾಂತವಾಗಿ ನಿಭಾಯಿಸುವಂಥವರು ವೃಷಭ ರಾಶಿಯವರು. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಕನ್ಯಾ ರಾಶಿಯವರು. ಪ್ರಾಕ್ಟಿಕಲ್ ಮನೋಭಾವ, ಸಮಸ್ಯೆಯನ್ನು ಪರಿಹರಿಸುವ ನಿಪುಣತೆ, ಬುದ್ಧಿವಂತಿಕೆ ಈ ರಾಶಿ ಜನರದ್ದು. ವ್ಯವಹಾರದ ಸಂದರ್ಭದಲ್ಲಿ ಎದುರಾಗುವ ಎದುರಾಗುವ ಯಾವುದೇ ತೊಂದರೆಯನ್ನು ಅಷ್ಟೇ ಸಲೀಸಾಗಿ ನಿಭಾಯಿಸುವಂಥವರು ಮತ್ತು ಎಲ್ಲವೂ ತಾವು ಅಂದುಕೊಂಡಂತೆ ಇರಬೇಕು ಎನ್ನುವ ಈ ರಾಶಿಯವರು ತಮ್ಮ ಆಲೋಚನೆಯಲ್ಲಿ ಇತರರಿಗೆ ತೊಂದರೆ ಆಗದಂತೆ ಮತ್ತು ಸಮಸ್ಯೆಗಳು ಬರದಂತೆ ನೋಡಿಕೊಳ್ಳುವಂಥವರು ಯಾರು? ಕನ್ಯಾ ರಾಶಿಯವರು ನೋಡಿ. ಹಾಗೆಯೇ ಈ ಒಂದು ಕನ್ಯಾ ರಾಶಿಯವರು ಕೂಡ ತುಂಬಾ ಶಾಂತಚಿತ್ತರು ಅಂತ ಏನೇ ಒಂದು ಇದು ಬಂದರೂ ಅದನ್ನು ಹ್ಯಾಂಡಲ್ ಅಂದರೆ ಒಳ್ಳೆಯ ರೀತಿಯಲ್ಲಿ ಅದನ್ನು ಹ್ಯಾಂಡಲ್ ಮಾಡುವಂಥವರು. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ತುಲಾ ರಾಶಿಯವರು. ಜೀವನದ ಪ್ರತಿ ಹಂತದಲ್ಲಿ ಸಮತೋಲನವನ್ನು ಕಾಯ್ದುಕೊಂಡು ಇರುವ ಪರಿಸ್ಥಿತಿಯನ್ನು ಶಾಂತವಾಗಿ ಕೊಂಡೊಯ್ಯುವ ಕೊಂಡೊಯ್ಯುವ ಜನರು ಈ ತುಲಾರಾಶಿಯವರು. ಸವಾಲಿನ ಸಂದರ್ಭ ಏನೇ ಬಂದರೂ ಕೂಡ ಮಧ್ಯದಲ್ಲಿ ನಿಂತು ಎದುರಾಗುವ ಯಾವುದೇ ಒಂದು ಪರಿಸ್ಥಿತಿ ಇದ್ದರೂ ಆ ಒಂದು ವಾತಾವರಣದಿಂದ ತಮ್ಮನ್ನು ತಾವು ಅಂದರೆ ವೃಷಭ ರಾಶಿಯವರ ಹಾಗೇನೆ ತಮ್ಮನ್ನು ತಾವು ಕಾಪಾಡಿಕೊಳ್ಳುವುದರ ಜೊತೆಗೆ ಇತರನ್ನು ಸಹ ಅಷ್ಟೇ ಶಾಂತವಾಗಿ ನಿಭಾಯಿಸಿಕೊಂಡು ಹೋಗುವಂಥವರು ತುಲಾರಾಶಿಯವರು. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಧನಸ್ಸು ರಾಶಿಯವರು. ಧನುರಾಶಿಯವರು ನೋಡಲು ಆಶಾವಾದಿ, ಆದರೆ ಸಂದರ್ಭಗಳಿಗೆ ತುಂಬ ಸುಲಭವಾಗಿ ಹೊಂದಿಕೊಳ್ಳುವಂಥವರು. ಹಾಗಾಗಿ ಇವರು ಶಾಂತಿ ಪ್ರಿಯರು ಹೌದು. ಸಾಹಸಮಯ ಮನೋಭಾವದಿಂದಾಗಿ ದೊಡ್ಡ ದೊಡ್ಡ ವಿಚಾರಗಳಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಳ್ತಾರೆ. ಹಾಗೆಯೇ ಸಣ್ಣ ಪುಟ್ಟ ಜಗಳಗಳಿಂದ ದೂರವೇ ಉಳಿಯುತ್ತಾರೆ. ಬದಲಾಗುವ ಸಂದರ್ಭಗಳಿಗೆ ಸುಲಭವಾಗಿ ಹೊಂದಿಕೊಳ್ಳುವ ಗುಣ ಯಾರದು ಅಂದರೆ ಧನಸ್ಸು ರಾಶಿಯವರು ಧನು ಅಥವಾ ಧನುರಾಶಿಯವರು. ನೋಡಿ ಎಷ್ಟು ಚೆನ್ನಾಗಿ ಅವರು ಕೂಡ ಒಂದು ಏನೇ ಒಂದು ಸಣ್ಣ ಪುಟ್ಟ ಜಗಳ ಆದರೂ ಅದರಿಂದ ದೂರವೇ ಉಳಿದುಕೊಂಡು ಇದು ಮಾಡುವಂಥವ್ರು. ಅದಕ್ಕೆ ಕೋಪಿಸಿಕೊಳ್ಳದೆ ದೂರವೇ ನಿಂತ್ಕೊಂಡು ಎಲ್ಲವನ್ನ ನಿಭಾಯಿಸಿಕೊಂಡು ಹೋಗುವಂಥವರು. ಅನಂತರ ನೋಡೋದಾದರೆ ಮಕರ ರಾಶಿಯವರು ಶಿಸ್ತಿನ ಸಿಪಾಯಿಗಳಾದರೂ ಪರಿಸ್ಥಿತಿಯನ್ನು ತಿಳಿಗೊಳಿಸುವ ಹಾಗೂ ತಮ್ಮ ಭಾವನೆಗಳನ್ನು ಕಂಟ್ರೋಲ್ ಮಾಡಿಕೊಳ್ಳುವ ಸಾಮರ್ಥ್ಯ ಇವರಿಗೆ ಇರುವಂಥದ್ದು. ಸವಾಲು ಹಾಗೂ ಒತ್ತಡದ ಸಂದರ್ಭದಲ್ಲಿ ಎದುರಾಗುವ ಪರಿಸ್ಥಿತಿಯನ್ನು ಕೂಲಂಕುಷವಾಗಿ ಅವಲೋಕಿಸಿ ಸಮಸ್ಯೆಯನ್ನು ಬಗೆಹರಿಸುವ ನಿಪುಣರು. ಹಾಗಾಗಿ ಇವರ ಜೊತೆ ನೀವು ಕೂಡ ನೆಮ್ಮದಿಯಾಗಿ ಜೀವಿಸಬಹುದು. ಯಾರ ಜೊತೆ? ಮಕರ ರಾಶಿಯವರ ಜೊತೆ. ತುಂಬಾ ಇವರು ಕೂಡ ಒಂದು ಶಾಂತ ಚಿತ್ತರಾಗಿ ಎಲ್ಲವನ್ನ ನಿಭಾಯಿಸಿಕೊಂಡು ಹೋಗುವಂಥವರು. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಯಾವ ರಾಶಿಯವರು ಅಂದರೆ ಕುಂಭರಾಶಿಯವರು. ಕುಂಭರಾಶಿಯವರು ಅಂದರೆ ಭಾವನಾತ್ಮ ಭಾವನಾತ್ಮಕವಾಗಿ ಕೆಲವು ಪರಿಸ್ಥಿತಿಗಳಲ್ಲಿ ಇವರು ತಮ್ಮನ್ನು ತಾವು ದೂರವೇ ಇಟ್ಟುಕೊಳ್ಳುವಂಥವರು. ಅದಕ್ಕೆ ಕಾರಣ ಎಂದರೆ ಎದುರಾಗಿರುವ ಎದುರಾಗಿರುವ ಕೆಟ್ಟ ಸಂದರ್ಭ ತಾನಾಗೆ ತಿಳಿಗೊಳ್ಳಲಿ ಅಂತ ಬೇರೆಯವರಿಗಿಂತ ವಿಭಿನ್ನವಾಗಿ ಆಲೋಚನೆ ಮಾಡುವ ಸಾಮರ್ಥ್ಯ ಕುಂಭರಾಶಿಯವರಿಗಿದೆ. ಆ ಬುದ್ಧಿವಂತಿಕೆಯಿಂದ ಆಲೋಚಿಸಿ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳುವಂಥವರು. ಯಾವುದೇ ಒಂದು ಚಿಕ್ಕ ಕೆಟ್ಟ ಸಂದರ್ಭ ಬಂದಾಗ ಅದು ತಿಳಿಗೊಳ್ಳಲಿ, ನಾವು ಅದಕ್ಕೆ ದೂರವೇ ನಿಂತ್ಕೊಳ್ಳೋಣ, ಅಂದರೆ ಬೇರೆ ವಿಷಯದಲ್ಲೆಲ್ಲ ಅಂದರೆ ಅದು ತಿಳಿಕೊಳ್ಳಲಿ ಹಾಗೆ ಅನ್ನ ಅನ್ನುವ ಒಂದು ಮನೋಭಾವ ಹೊಂದಿರುವವರು. ನೆಕ್ಸ್ಟ್ ನೋ ನೋಡೋದಾದರೆ ಮೀನರಾಶಿಯವರು. ಕರುಣೆ ಹಾಗೂ ಸಹಾನುಭೂತಿಗೆ ಒಂದು ಉದಾಹರಣೆ ಅಂದರೆ ಅದು ಮೀನರಾಶಿ ಜನರು. ಯಾವಾಗಲೂ ಶಾಂತವಾಗಿರುತ್ತಾರೆ. ಇತರರಿಗೆ ತಮ್ಮ ಕೈಲಾದಷ್ಟು ಸಹಾಯ ಬೆಂಬಲವನ್ನು ನೀಡುವಂಥವರು ಈ ಮೀನರಾಶಿಯವರು. ಅರ್ಥಗರ್ಭಿತವಾಗಿ ಮಾತನಾಡುವುದು ಮಾತ್ರವಲ್ಲದೆ ಆಲೋಚನೆಗಳಲ್ಲಿ ಕೂಡ ವಿಭಿನ್ನವಾಗಿ ನಡೆದು ತಮ್ಮನ್ನು ಹಾಗೂ ಇತರರನ್ನು ಎದುರಾಗುವ ತೊಂದರೆಗಳಿಂದ ಕಾಪಾಡಿಕೊಳ್ಳುವ ಬುದ್ಧಿವಂತಿಕೆ ಈ ಮಾ ಮೀನರಾಶಿಯವರಿಗೆ ತುಂಬಾ ಇರುವಂಥದ್ದು. ಇವರೆಲ್ಲ ಏನು ಏನೇ ಸಂದರ್ಭ ಬಂದರೂ ಈ ಎಲ್ಲ ರಾಶಿಯವರು ತಮ್ಮನ್ನು ತಾವು ಶಾಂತ ಚಿತ್ತರಾಗಿ ಹಾಗೆಯೇ ಏನೇ ಸಂದರ್ಭ ಬಂದಾಗ ಅದನ್ನು ಶಾಂತವಾಗಿ ನಿಭಾಯಿಸು ಕೊಳ್ಳುವಂಥ ಒಂದು ಸಾಮರ್ಥ್ಯವನ್ನು ಹೊಂದಿರ್ತಾರೆ ಎಲ್ಲ ರಾಶಿಯವರು ಅಂತ ಹೇಳಬಹುದು. ಇದು ಇವತ್ತಿನ ವಿಡಿಯೋವಾಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನನ್ನ ಎಲ್ಲ ಪ್ರೀತಿ ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು.